ನನ್ನ ಹೆಸರು ರಾಹುಲ್ ಅಂತ. ನಾನು ದಿನ ನಿತ್ಯ ಕಾಲೇಜಿಗೆ ಹೋಗುವಾಗ ನಮ್ಮ ಮನೆ ಪಕ್ಕದ ಹುಡುಗಿ, ಅಂದರೆ ಮದುವೆ ಚಿಕ್ಕ ವಯಸ್ಸಿನಲ್ಲೇ ಆಗಿತ್ತು. ಹೀಗಾಗಿ ಅವಳು 22ರಿಂದ 23 ವಯಸ್ಸು. ಅವಳಿಗೆ ಒಬ್ಬ ಗಂಡು ಮಗ, ಗಂಡ ಬಸ್ ಚಾಲಕ. ವಾರಕ್ಕೊಮ್ಮೆ ಮನೆಗೆ ಬರುತ್ತಿದ್ದ ಅವಳು ಅತ್ತೆ ಮಾವನ ಜೊತೆ ಇರುತ್ತಿದ್ದಳು. ಬೆಳ್ಳಗೆ ಸುಂದರಿ, ಸಖತ್ತ ಪಿಟ್ಟ ಆಗಿದ್ದಳು. ಮೊಲೆ ಮಾತ್ರ ದೊಡ್ಡದು. ಅವಳಿಗೆ ನಾನು ಅಕ್ಕ ಅಂತ ಕರೆಯುತ್ತಿದ್ದೆ. ಅವಳು ಮನೆಯಲ್ಲಿ ಏನಾದರೂ ಮಾಡಿದಾಗ ಕರೆಯುತ್ತಿದ್ದಳು. ಅವಳ ಮಗನನ್ನು ಶಾಲೆಗೆ ಕಳುಹಿಸಿ ಕಾಲೇಜಿಗೆ ಹೋಗುತ್ತಿದ್ದೆ. ಅವಳನ್ನು ಹೇಗಾದರೂ ಮಾಡಿ ಕೇಯಬೇಕು ಅಂತ ಆಸೆ ಇತ್ತು. ಒಂದು ದಿನ ರಾತ್ರಿ ಹಾಯ್ ಅಂತ ಮೆಸೇಜ್ ಮಾಡಿದೆ. ಅವಳು ಅದನ್ನು ನೋಡಲೇ ಇಲ್ಲ. ಮರುದಿನ ಬೆಳಿಗ್ಗೆ ಹಾಯ್ ಅಂತ ಕಳುಹಿಸಿದಳು. ನಾನು ಅದಕ್ಕೆ ರಾತ್ರಿ ರಿಪ್ಲೈ ಮಾಡಿದೆ. ಊಟ ಆಯ್ತಾ ಅಂತ ಕೇಳಿದೆ. ಆಯ್ತು ಅಂತ ಕಳುಹಿಸಿದಳು. ನಾನು ನಿನ್ನ ಒಂದ ವಿಷಯ ಕೇಳಬೇಕು ಅಂದೆ. ಅವಳು ಕೇಳು, ಏನಾದರೂ ಬೇಕಾಗಿತ್ತಾ ಕೇಳು ಅಂದಳು. ನಾನು ಮೆಲ್ಲನೆ ನೀವು ಚೆನ್ನಾಗಿ ಕಾಣುತ್ತೀರಿ ಅಂತ ಮೆಸೇಜ್ ಮಾಡಿದೆ. ಅವಳು ಡೈರೆಕ್ಟ್ ಆಗಿ ನಿನ್ನ ಗೂಟ 9 ಇಂಚು ಒಳಗೆ ಹೇಗಿದೆ ಅಂದಳು. ನನಗೆ ತುಂಬಾ ಖುಷಿಯಿಂದ ನೀನ ಬೇಕು ಅಂತ ಮೆಸೇಜ್ ಮಾಡಿದೆ. ಅವಳು ಸರಿ ನಿನ್ನ ನಾನೇ ಕೇಳಬೇಕು ಅಂದೆ. ಆದರೆ ಸುಮ್ನೆ ಆದೆ ಅಂದಳು. ಇದು ಸತ್ಯ ಅಲ್ಲ, ಇದು ನನ್ನ ಕನಸು ಆಗಿತ್ತು. ಹೀಗೆ ಒಂದಿಷ್ಟು ದಿನ ಕಳೆದವು. ನಾನು ಕೇಳಬೇಕು ಅಂತ ತುಂಬಾ ಪ್ರಯತ್ನಿಸಿದರೂ ಆಗಲಿಲ್ಲ. ಹೀಗೆ ಒಂದು ದಿನ ನಾನು ನಿರ್ಧಾರ ಮಾಡಿದೆ. ಒಂದು ದಿನ ಯಾವುದೋ ಕಾರಣಕ್ಕೆ ಅವರ ಅತ್ತೆ ಮಾವ ಊರಿಗೆ ಹೋದರು. ಇದೇ ಸಮಯದಲ್ಲಿ ಕೇಳಬೇಕು ಅಂತ ಹೋದೆ. ಅಡುಗೆ ಮನೆ ಅಡುಗೆ ಮಾಡುತ್ತಾ ಕುಳಿತಿದ್ದಳು. ನಾನು ಏನಾದರೂ ಸಹಾಯ ಮಾಡಲೇ ಅಂದೆ. ಅದಕ್ಕೆ ಅವಳು ಬೇಡ, ಮನೆಗೆ ಹೋಗು, ಮೂದಲೇ ಜನ ಸರಿ ಇಲ್ಲ ಅಂತ ಹೇಳಿ ಹೋಗು ಅಂತ ಹೇಳಿದಳು. ಯಾರು ಏನು ಅಂತ ತಿಳಿದುಕೊಳ್ಳುತ್ತಾರೆ, ನಾನೇನಾದರೂ ಮಾಡಿದರೆ ಗೊತ್ತಾಗುತ್ತೆ ಅಲ್ವಾ, ಅದಕ್ಕೆ ಬಾ ಬೆಡ್ರೂಮ್ಗೆ ಹೋಗೋಣ ಅಂದೆ. ಅವಳು ಕೋಪದಿಂದ ಸುಮ್ಮನೆ ಹೋಗು ರಾಹುಲ್, ನೀನು ಇನ್ನೂ ಚಿಕ್ಕವನು ಅಂದಳು. ನಾನು ಅದಕ್ಕೆ ನಾನು ಚಿಕ್ಕವನು, ಗೂಟದಲ್ಲಿ ನಿನ್ನ ಗಂಡನ ಕೀತ ದೊಡ್ಡವನು ಅಂತ ಪ್ಯಾಂಟ್ ಬಿಚ್ಚಿದೆ. ಗೂಟ 9 ಇಂಚು ಉದ್ದ ನಿಗುರಿತು. ಅವಳು ಭಯದಿಂದ ಬೇಡ ಪ್ಲೀಸ್ ಬೇಡ ಕಿರುಚುತ್ತನೆ ಅಂದಳು. ಆಯ್ತು ಕಿರುಚುವಂದೇ ಹೋದರೆ ನಿನ್ನ ಮಾನ ಮರ್ಯಾದೆ ಹರಾಜು ಆಗುತ್ತೆ ಅಂದೆ. ಸುಮ್ಮನೆ ನನ್ನ ಮಾತು ಕೇಳು, ಬರೀ 5 ನಿಮಿಷ ಅಷ್ಟೇ, ನಾನು ಹೋಗುತ್ತೇನೆ, ಯಾರಿಗೂ ಗೊತ್ತು ಆಗುವುದಿಲ್ಲ ಬಾ ಅಂದೆ. ಅವಳು ಅಳುತ್ತಾ ಇಲ್ಲ ಆಗುವುದಿಲ್ಲ ಅಂದಳು. ಇಲ್ಲ ಬಂಗಾರ, ನಿಧಾನವಾಗಿ ಮಾಡ್ತೀನಿ ಅಂತ ಮೊಲೆ ಹಿಚುಕಿದೆ. ಅಯ್ಯೋ ಅಮ್ಮ ಬಿಡೋ ಅಂತ ಎದ್ದು ನಿಂತಳು. ನಾನು ಬಗ್ಗಿಸಿ ನೈಟಿ ಮೇಲೆ ಎತ್ತಿದೆ. ಅವಳು ಎದ್ದು ಹಾಲ್ಗೆ ಓಡಿ ಹೋದಳು. ಸುಮ್ಮನೆ ಕೇಳು ಬಾ ಅಂತ ಎಲ್ಲಾ ಬಾಗಿಲು ಮುಚ್ಚಿ ಅವಳನ್ನು ಎತ್ತಿಕೊಂಡು ಬೆಡ್ರೂಮ್ ಹೋಗಿ ಡೋರ್ ಲಾಕ್ ಮಾಡಿ ಬಟ್ಟೆ ಬಿಚ್ಚಿ ಬೆತ್ತಲಾದೆ. ಅವಳಿಗೆ ಗೊತ್ತಾಯ್ತು ಇವನು ಬಿಡುವುದಿಲ್ಲ ಅಂತ ಸುಮ್ಮನೆ ಕುಳಿತಳು. ನಾನು ಬಟ್ಟೆ ಬಿಚ್ಚುವಂದೆ ಸುಮ್ಮನೆ ಕುಳಿತಳು. ನಾನೇ ನೈಟಿ ತೆಗೆದು ನನ್ನ ಮೇಲೆ ಮಲಗಿಸಿಕೊಂಡು ಮೊಲೆ ಹಿಸುಕುತ್ತಾ ಗೂಟ ಒಳಗೆ ಹೋಗಲು ಒದ್ದಾಡುತ್ತಿದೆ. ಅವಳು ಅಯ್ಯೋ ಅಮ್ಮ ಹಾ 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 ಹೂ ಬಿಡು ಅಂತ ಗೂನಗುತ್ತಿದ್ದಳು. ನಾನು ಜೋರಾಗಿ ಹಿಚುಕಿ ಕೆಂಪು ಬಣ್ಣ ಮಾಡಿದೆ. ನಂತರ ಎದ್ದು ನಿಲ್ಲು ಅಂದೆ. ಎದ್ದು ನಿಲ್ಲಲಿಲ್ಲ. ಜೋರಾಗಿ ಗುದ್ದಿದೆ. ತಕ್ಷಣ ಎದ್ದಳು. ಬಗ್ಗಿಸಿ ಗೂಟ 9 ಇಂಚು ಒಳಗೆ ಒಮ್ಮೆ ತುರುಕಿದೆ. ಅವಳು ಅದರ ಹೊಡೆತಕ್ಕೆ ಮುಂದೆ ಬಿದ್ದಳು. ಮತ್ತೆ ಎಬ್ಬಿಸಿ ನಿಲ್ಲಿಸಿದೆ. ಅವಳ ಕೈಕಾಲುಗಳು.
ನಡುಗುತ್ತಿದ್ದವು. ಮತ್ತೆ ಅಮ್ಮ ಬೇಡ, ಕೈ ಮುಗಿತೀನಿ ಅಂತ ಅಳುತ್ತಾ ನಿಂತಳು. ಇಲ್ಲ ಬಂಗಾರ, ನಿಧಾನವಾಗಿ ಮಾಡ್ತೀನಿ ಅಂತ ನಿಧಾನಕ್ಕೆ ತುರುಕಿದೆ. ಅವಳು ಅಯ್ಯೋ ಅಯ್ಯೋ ಅಮ್ಮ, ಹಾ ಹಾ ಹೂ ಹಾ ಅಯ್ಯೋ ದೇವ್ರೆ ಅಂತ ಗೂನಗುತ್ತಿದ್ದಳು. ಹೀಗೆ ನಿಧಾನವಾಗಿ ತುಲ್ಲು ಸಿಡಿಲು ಮಾಡಿ ಕೆಳಗೆ ಮಲಗಿಸಿ ಕಾಲುಗಳನ್ನು ಅಗಲಿಸಿ ಗೂಟ ಹಾಕಿ ಗುದ್ದಲು ಶುರು ಮಾಡಿದೆ. ಅಯ್ಯೋ ಅಮ್ಮ ಅಂತ ಕೈ ಕಚ್ಚಿಕೊಂಡಳು. ಮೊಲೆ ಹಿಸುಕುತ್ತ ಟಪ್ಪ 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 ಅಂತ ಗುಮ್ಮಲು ಶುರು ಮಾಡಿದೆ. ತುಲ್ಲು ಹರಿಯುವ ಹಾಗೆ ಗುಮ್ಮಿದೆ. ಅವಳು ಒದ್ದಾಡುತ್ತಿದ್ದಳು. ಸ್ವಲ್ಪ ಹೊತ್ತು ಹಾಗೆ ಮಾಡಿದೆ. ಮತ್ತೆ ಹೊರಗೆ ತೆಗೆದು ತೆಗೆದು ಗುಮ್ಮಲು ಅವಳು ಅಯ್ಯೋ ಅಂತ ಚೀರಿದಳು. ಏನು ಆಗೋಲ್ಲ, ಸುಮ್ಮನೆ ಮಲಗು ಅಂದೆ. ಹಡುವ ರಂಭಸಕ್ಕೆ ಶಬ್ದ ಪಟ್ಟ ಪಟ್ಟ ಅಂತ ಪಟಾಕಿ ತರ ಬರುತ್ತಿತ್ತು. ಮೇಲೆ ಎತ್ತಿಕೊಂಡು ಗುಮ್ಮಲು ಶುರು ಮಾಡಿದೆ. ಅವಳಿಗೂ ಪುಲ್ಲಾ ಎಮೋಷನಲ್ ಆಗಿ ನನ್ನ ಬಿಗಿಯಾಗಿ ಹಿಡಿದು ಕುಳಿತಳು. ಸ್ವಲ್ಪ ಹೊತ್ತು ಮಾಡಿದ ಕೂಡಲೇ ರಸ ಬಂತು. ತುಲ್ಲಿಗೆ ರಸ ತುಂಬಿಸಿದೆ. ಅವಳು ನನ್ನ ತುಣ್ಣಿ ಬಾಯಿಗೆ ಹಾಕಿಕೊಂಡು ಕ್ಲೀನ್ ಮಾಡಿದಳು. ಇಬ್ಬರು ಸ್ವಲ್ಪ ಹೊತ್ತು ಮಲಗಿದೆವು. ನಂತರ ಅವಳು ಈ ಮಗುವಿಗೆ ನೀನೇ ಅಪ್ಪ ಅಂದಳು. ನಾನು ಆ ಖುಷಿಗೆ ಲೀಪ್ ಕಿಸ್ ಮಾಡಿದೆ. ಹೋಗುವಾಗ ಯಾರಾದರೂ ನೋಡಿದರೆ ಅಂದಳು. ಇಲ್ಲ, ಏನು ಆಗುವುದಿಲ್ಲ ಅಂತ ಹೇಳಿ ಹೊರಟೆ. ಮತ್ತೆ ನಾಚಿಕೆಯಿಂದ ರಾತ್ರಿ ಬರ್ತೀಯ ಅಂದಳು. ಆಯ್ತು ಅಂತ ಹೇಳಿ ಕಿಸ್ ಮಾಡಿ ಹೊರಟೆ. ರಾತ್ರಿ ವೇಳೆ ನಡೆದ ದೃಶ್ಯ ಮುಂದಿನ ದಿನಗಳಲ್ಲಿ ಹೇಳುತ್ತೇನೆ.